ಸರ್, ಇವ್ರಿ ಈರಪ್ಪ ಹಂಚನಾಳ್ರಿ, ಸುಭಾಷ್ ಶಿರೂರ್ರಿ, ಬಸಪ್ಪ ಕಾಂಬ್ಳೆ ರೀ, ಮತ್ತ ದುಂಡಪ್ಪ ಯಾದವ ಯರಗಟ್ಟಿ ರೀ, ಸಿದ್ದಪ್ಪ ಒಳಗಡಿ ರೀ. ಅವ್ರ ಮೇನ್ ಅದಾವ್ರಿ, ಅವ್ರ ವಿಡಿಯೋನದವ್ರು, ಅವ್ರ ಮ್ಯಾಗ ನೀವು ಆಕ್ಷನ್ ತಗೋಬೇಕು. ನಾವು ಮುದೋಳದವ್ರು ಬಂದ್ರ ನಮ್ಮ ಮಂದಿನ ಎಲ್ಲಾ ಇದನ್ನ ಮಾಡಕ್ ರೆಡಿ ಐತಿ.
ಹಂಗ ಯಾರು
ನಾವು ಮಾಡಿ
ನೀವ ಬಂದ್
ನಾವು 10 ದೋಸ್ತ್
ಒಬ್ಬೊಬ್ರು
ಸರ್ ಒಬ್ಬೊಬ್ರು ಹೇಳ್ರಿ, ಒಬ್ಬೊಬ್ರು ಹೇಳ್ರಿ.
ಸರ್, ಹೇಳ ಅವ್ರಿಗೆ.
ಸರ್ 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 ಅಲ್ಲ ಸ್ವಲ್ಪ ಸೈಡ್ ನಮ್ದು ಇದಾಗುತ್ತೆ ಅದಕ್ಕೆ.
ಸರ್, ಈಗ ಏನಾತ್ರಿ, ಮುಂದೇನ ಫ್ಯಾಕ್ಟ್ರಿ ಮಾಡ್ಕೊಂಡ ಮುಧೋಳ್ ತಾಲೂಕದವರು ರೈತರು ಇದ್ರು ಸರ್.
ಸಂತನ
ಒಂದ್ ನಿಮಿಷ ಕಡಾಕಡ ಹೇಳ್ಬೇಕ್ರಿ ಸರ್.
ಸರ್ ಒಂದ್ ಸ್ವಲ್ಪ ಸೈಡ್ ಸರ್ ಪ್ಲೀಸ್.
ಇದನ್ನ ಕಾರ್ಖಾನೆ ಪ್ರಾರಂಭ ಮಾಡೋ ಸಂಬಂಧ ರೀ ಮ್ಯಾನೇಜ್ಮೆಂಟ್ ದವ್ರ ಜೋಡಿ ಸರ್, ರೈತರು ಕೂಡಿ, ಇಲ್ಲಿ ಬೆಳೆಗಾರ ಸಂಘದವ್ರು ಕೂಡಿ, ಮುಧೋಳ್ ತಾಲೂಕ ಬೆಳಗಾವಿ ಜಿಲ್ಲಾದವ್ರು ಇದ್ ನಡು ಕಾರ್ಖಾನೆ ಐತಿ ಸರ್.
ಸಂತನ ಕೈ ಅಂತ ಮತ್ತೆ ಮುಂದೆ ಹೋದ್ ನೋಡು.
ಎಲ್ಲಾರು ಕೂಡಿ ಚರ್ಚೆ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡಕ್ರಿ ನಾವು ಅನುಮತಿ ಕೊಟ್ಟಿವ್ರಿ.
ಮುಂದೆ ಮುಂದೆ ಮೊಬೈಲ್
ರೈತರು ಮುಧೋಳ್ ತಾಲೂಕದವರು ದಾರ ಸರ್. ಸರ್ ಗಪ್ರಿ
ಅವ್ರ ಹೇಳೋದು ಮುಗಿಸ್ರಿ.
ಸರ್. ಕಾರ್ಖಾನೆ ಅವ್ರ ಏನಂದ್ರ ಕಾರ್ಖಾನೆದವ್ರಿ, ನಾವು ಗೌರ್ಮೆಂಟ್ ಏನ 3300 ಮಾಡೈತ್ರಿ, ಅದನ್ನ ನಾವು ಪ್ರಕಟಣೆ ಮಾಡ್ತೀವ್ರಿ.
ಸರ್ ಸ್ವಲ್ಪ ಹಿಂದ್ ಬರ್ರಿ, ನಮ್ಗೆ ಮಿನಿಸ್ಟ್ರು ಅವ್ರದ್ದು ಕಾಣಿಸುತ್ತಾ ಪ್ಲೀಸ್, ನಾವು ಒದ್ದಾಡೋದಾಗುತ್ತೆ ಅದಕ್ಕೆ ರೀ.
ಮಾಡಿದ ನಂತರ ತೋಡ್ನಿ ತೊಗೊಂಬರ್ರಿ ಅಂದ್ರ ಸರ್.
ಹಾಂ ಸಾಕ್ರಿ, ಅಷ್ಟು ಸಾಕ್ರಿ.
ಒಂದ್ ನಿಮಿಷ, ತೋಡ್ನಿ ತೊಗೊಂಬಂದ್ರ ಸರ್ 3300. ಅವ್ರ ಹೋರಾಟ ಸರ್ 3500 ಮಾಡ್ರಿ. ಅವರು ರೈತ್ರರೇ, ನಾವು ರೈತರೇ ಸರ್. ಬಂದ್ರಿ ಸೌಮ್ಯದಿಂದ ರೀ ಫ್ಯಾಕ್ಟ್ರಿದ ಕೂತ ಹೋರಾಟ ಮಾಡ್ರಿ ಸರ್. ಇಲ್ಲಾಂದ್ರ ಇದನ್ನ ಕಡ್ದದ ಕಬ್ಬಾರ ಜಗ್ರಿ, ಇದನ್ನ ಫ್ಯಾಕ್ಟ್ರಿ ಬಂದ್ ಮಾಡ್ರಿ. ಹಿಂದಾಡ್ಸಿ ನಾವು ನೀವು ಚರ್ಚೆ ಮಾಡ್ನು ಮ್ಯಾನೇಜ್ಮೆಂಟ್ದವ್ರ ಜೋಡಿ ಹತ್ತ ಸರ್ ಮಾತುಕತೆ ಮಾಡ್ಬೇಕಾಯ್ತು. ಅವ್ರು ಬಂದವ್ರನ್ನ ದಾಂಧಲಿ ಮಾಡ್ಕೋತ ಸರ್, ಸೈಕಲ್ ಮೋಟ್ರ್ ಸುಟ್ರಿ, ಟ್ರ್ಯಾಕ್ಟರ್ ಸುಟ್ರಿ, ಕಬ್ಬು ಸುಟ್ರಿ, ಡ್ರೈವರ್ಗಳನ್ನ ಬಡ್ದಾರ್ರಿ, ರೈತರನ್ನ ಬಡ್ದಾರ. ಮುದೋಳ್ದವ್ರು ಸರ್. ಆ ಮುದೋಳ್ದವ್ರ ಸರ್ ನೇರವಾಗಿ ನಾವು ಅದಿರಿ, ನಮಗೂ ಕಲ್ ಕೂತಾವ್ರಿ. ನಾವು ನಿನ್ನ ಒಂದರ ತನ ಅದಿರಿ ಸರ್. ಅವ್ರು
ಮತ್ ಲೈಟ್ ಹೋಗೋಣ ಬಂದಾರ್ರಿ ಸರ್.
ಗಪ್ರಿ, ಸುಮ್ಮನೆ ಇರ್ರಿ,
ಇಲ್ಲಿ ಹಗಲೇ ಹೇಳ್ಬೇಡ್ರಿ,
ಸುಮ್ಮನೆ ಏಕ ನಾವು ಅದಿರಿ.
ಅದಿರ್ಲ ಅದನ್ನ ಹೇಳತ್ತೀವಿ ನಾವು.
ಹೆಸರು ಈರಪ್ಪ ಈರಪ್ಪ
ಅವ್ರು ಮಾತಾಡಕ್ ಬಿಡ್ರಿ, ಅವ್ರ ನಾವು ನಿಮ್ದು ಕೇಳ್ತೀವಿ.
ಬಿಡ್ರಿ ಸರ್.
ಯಾಕೆ
ಈರಪ್ಪ ಹಂಚನಾಳ್ ಅವ್ರು ಬಂದ್ರಿ, ಇಲ್ಲಿ ಬಂದು ದಾಂಧಲೆ ಮಾಡ್ರಿ. ಎಲ್ಲಾರಿ 25ರಿಂದ 40 ವಯಸ್ಸಿನ ಎಲ್ಲಾ ಹುಡುಗರ್ದವ್ರಿ. ಅದಕ್ಕೆ ಮೇನ್ ಅಂದ್ರೆ ಇಲ್ಲಿ ಬಂದವ್ರು ನಮ್ಮ ಕಣ್ಣಿಗೆ ಕಣ್ಣಿದ್ ಈರಪ್ಪ ಹಂಚನಾಳ್.
ನೀವು ಸೈಡ್ ಬರ್ತಾರೆ, ಸೈಡ್ ಬರ್ತಾರೆ.
ಅಣ್ಣ ಅಣ್ಣ, ಈ ಕಡೆ ಸ್ವಲ್ಪ ಸೈಡ್ ಬರ್ರಿ ಪ್ಲೀಸ್.
ಏನು ಸ್ವಲ್ಪ.
ಸೋನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರುಜಿ ಅವರು ಯಾವ ಟೈಪ್ ಹೆಂಗ ಉತ್ತಾರ ಕಟ್ಟಿ ಒಳಗೆ ಒಪ್ಸ್ಕೊಂಡ್ರ ಆ ರೀತಿ ಇಲ್ಲಿ ಒಪ್ಸ್ಕೊಂಡು ಲೋಕಲ್ಗಾರ ಎಲ್ಲ ಒಪ್ಸಿರಿ.
ಏ ಅಣ್ಣ, ಏನು
ಒಪ್ಪಿಸಿ ಕಾರ್ಖಾನೆ ಚಾಲೂ ಮಾಡ್ಲಿ, ಒಳ್ಳೇದಾಗ್ಲಿ, ಇಲ್ಲಿ ಸುತ್ತಮುತ್ತ ರೈತರಿಗೆ ಕಬ್ಬೆಲ್ಲ ನಷ್ಟ ಆಗೈತಿ, ಮುಂದಿನ ಬೆಳೆ ಮಾಡ್ಬೇಕಂತೇಳಿ ಅವಕಾಶ ಸಿಕ್ಕಿದ್ ಕಬ್ಬು ಕಡ್ದು ಚಾಲೂ ಮಾಡ್ಲಿ ಅಂತೇಳಿ ನಾವು ಫ್ಯಾಕ್ಟ್ರಿಗಳಿಗೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಮಾಡಿದ್ರು.
ಈ ಕಡೆ ಬಾರೋ, ಈ ಕಡೆ ಬಾರೋ. ಆ ಕಡೆ ಹೋಗ್ರಿ ಅಣ್ಣ. ಸರ ಸ್ವಲ್ಪ ಏ ಮಂಜು ಹೊತ್ತು ಬಿಡು ಆ ಕಡೆ.
ಹಿಂಗ ರೈತ ಸಂಘಟನೆದವರ ಬಂದ ಈ ರೈತರ ಗಾಡಿಗಳು ಗುರಿ ಹಚ್ಚಿ ಹೋಗೋದ್ರ ತಪ್ಪಾಕ ಸರ್.
ಬರ್ರಿ, ಏನ್ ಹೇಳುದು ನಿಮ್ದು?
ನೀನ್ ಗಪ್ಪಿರಿ, ಅವ್ರು ಎಷ್ಟು ಸೌಮ್ಯದಿಂದ ಕೇಳತ್ತಾರ.
ರೈಟ್ ಬರ್ರಿ, ಎಲ್ಲರಿಗೆ ಚಾನ್ಸ್.
ಈಗ
ಮುಂದೆ ಬರ್ರಿ, ಮುಂದೆ ಬರ್ರಿ, ಮುಂದೆ ಬರ್ರಿ, ಎಲ್ಲರಿಗೆ ಚಾನ್ಸ್ ಸಿಗುತ್ತೆ.
ರೈತರ ಗುರಿ ಐತಿ, ರೈತರ ಹೊರ್ತದಾರ.
ಮುಂದೆ ಬರ್ರಿ, ಮುಂದೆ ಬರ್ರಲ್ಲ.
ನಾವ ಬರಾವ್ರ ಡ್ರೈವರ್ಗಳು ಅಟ್ಟಾರಿ, ನಾವು ಮಾಲಕರ ಇದೀವಿ ಬಂದಿದ್ದೀವಿ, ಇಲ್ಲ ಅನ್ನಂಗಿಲ್ಲ.
ಅವ್ರ ಏನೋ ಹೇಳ್ತಾರೆ,
ಎಟ್ರಿ 6 ಗಂಟೆದಿಂದ ಚಾಲೂ ಐತ್ರಿ. ಇವತ್ತು ಮನಿಗೆ ಬೆಟ್ಟಿಗೆ ಬಂದಾರ್ರಿ ಎಲ್ಲಾರು, ಲೈಟ್ ಇಲ್ಲ. ಮತ್ತಿಷ್ಟಾಗಿ ಇಲ್ಲಿ ಬಂದ ಡೈರೆಕ್ಟ್ ಇಲ್ಲಿಗೆ ಬಂದಾರ್ರಿ. ಮತ್ತ ಅವ್ರ ವ್ಯವಸ್ಥೆ ಇಲ್ದ ಕಬ್ಬು ಗುರಿ ಹತ್ತಕ್ಕಂತ ಶೆಕ್ಕಿಲ್ರಿ. ಮತ್ ನಾವ್ ರೈತ್ರಿ ಪೆಟ್ರೋಲ್ ತಂದ್ ಗಜ್ಜಾರ ಸರ್, ಪೆಟ್ರೋಲ್ ಐತ್ರಿ, ಡೀಸೆಲ್ ರೀ, ಸ್ಪ್ರೇ ಮಾಡ್ಯಾರ.
ಅವ್ರ ವ್ಯವಸ್ಥೆ ಅಂದ್ರೆ ಏನ್ ಮಾಡ್ಕೊಂಡ್ ಬರ್ತಾರೆ?
ಮತ್ ಅದು ಗಜ್ಜಿಲ್ರಿ, ಸ್ಪ್ರೇ ಮಾಡ್ರಿ. ಕಗಲ್ ಹೋಗಿದ್ದು ಸ್ಪ್ರೇ ಮಾಡುದು ಬಿಟ್ರೆ ಬ್ಯಾನೆ ಇಲ್ರಿ. ಅದ್ ಏನ್ ಮಾಡಿ ಬಡಿತೀರಿ ಆಮೇಲೆ ಹಿಂಗ ಏನ್ ಬಡದ್ರ ದಡಲ್ಲ ಆಯ್ತದ್ರಿ ಟೈರ್ ದಡದ್ರ ಹೊಡೆದಾರ್ರಿ. ಮತ್ತ ನಮ್ ಪೊಲೀಸ್ ಪ್ರೊಡಕ್ಷನ್ ಅವ್ರ ಏನ್ ಮಾಡ್ರಿ, ರೈತರನ್ನ ಓಡಿಸ್ರ ಕರೆ ಅವ್ರನ್ನ ಯಾರು ಓಡಿಸಲಿಲ್ಲ. ಇದೊಂದು ನೀವು ನಾವು ಕೈ ಮುಗಿದು ವಿನಂತಿ ಮಾಡೋದಂದ್ರ ಅವ್ರಿಗೆ ಏನಾರೇ ನೀವು ಒಂದ್ ಸ್ವಲ್ಪ ಹೆಲ್ಪ್ ಮಾಡಬೇಕು. ಯಾಕಂದ್ರೆ ರೈತರನ್ನ ಬಡ್ದು ಓಡಿಸಿರ, ಆದ್ರ ಕಲ್ಲು ಯಾರನ್ನ ಒಬ್ರು ಓಡಿಸಲಿಲ್ಲ. ಮನೆಗನದನು ಇವ್ ಹಣಗಳು ಅದಾರ, ಇಲ್ಲಿ ಅದಾರು, ನಾವು ಅವ್ರಾಗ ಅದೀವ್ರಿ ಆಗ. ಆದ್ರ ಅವ್ರನ್ನ ಒಂದ್ ಈಟು ದಾಕಿ ಹತ್ತಲಿಲ್ಲ. ನಾವು ದಾಕಿ ಹತ್ತದ್ ಬೇಡ ಬೇಡ ಅನ್ನಂಗಿಲ್ಲ. ಈಗ ಸ್ಪೇಸ್ ಆಯ್ದ ಕಾಲ್ ಮುರಿತ್ರಿ ಪಾಪ ಅಂದ. ಅವನ ಪರಿಸ್ಥಿತಿ ಹೆಂಗ್ರಿ?
ಅಡಿಷನಲ್ ಸರ್.
ಅಡಿಷನಲ್ SP the ಮುರ್ದತಿ ಈಗ. ಅವ್ರ ಮುರ್ದತ್ರಿ. ಇದು ನಾವ್ ಏನಾರ ಹೇಳಿದ್ ಸುಳ್ಳು ಆಗ್ಬೋದು ಬಿಡ್ರಿ.
ಸರ್, ಯೂನಿಯನ್ ಅಧ್ಯಕ್ಷ ಬಂದಾರ.